ಭಾರತೀಯ ಸಮಾಜದಲ್ಲಿನ ಜಾತಿ ವ್ಯವಸ್ಥೆ ಬಂಡಿಗಲ್ಲಿನಷ್ಟು ಗಟ್ಟಿಯಾಗಿದೆ. ಅದೊಂದು ಸಾಮಾನ್ಯ ರೂಢಿಗತ ಸಂಪ್ರದಾಯ ಎಂದು ಭಾವಿಸುವವರೇ ಹೆಚ್ಚು. ಆದರೆ ಆ ಬಂಡೆಗಲ್ಲಿನ ಮೇಲೂ ಆಗಾಗ ಚಿಗುರೊಡೆಯುವ ಸನ್ನಿವೇಶಗಳು ಕಂಡುಬರುತ್ತವೆ. ಹಾಗೆ ಚಿಗುರಿ ವೃಕ್ಷದಂತೆ ಬೆಳೆದ ಪ್ರತಿಭೆ ಅಂಬೇಡ್ಕರ್ ಅವರಾದರೆ, ರೆಂಬೆ ಕೊಂಬೆಗಳಂತೆ ವಿಸ್ತರಿಸಿಕೊಂಡವರು ಬಾಬು ಜಗಜೀವನ್ ರಾಮ್ ಅವರು. ಅಂಬೇಡ್ಕರ್ ಶ್ರೇಷ್ಠ ಸಂವಿಧಾನವನ್ನು ರಾಷ್ಟ್ರಕ್ಕೆ ಕೊಡುಗೆಯಾಗಿ ನೀಡಿದರೆ, ಬಾಬೂಜಿ ಆ ಸಂವಿಧಾನದ ಆಶಯಗಳನ್ನು ಹತ್ತು ಹಲವು ರೀತಿಯಲ್ಲಿ ಜಾರಿಗೆ ತಂದವರು. ಬಾಬೂಜಿ ಅಂತಲೇ ಭಾರತೀಯರ ಪ್ರೀತ್ಯಾಧಾರಗಳನ್ನು ಗಳಿಸಿದ ಬಾಬು ಜಗಜೀವನ್ ರಾಮ್ ಅವರ ಜೀವನ ಪರ್ಯಂತ ದುಡಿದವರು. ಇಂಥ ಪ್ರವೃತ್ತಿಗಳಿಂದ ಇಂದಿನ ತಲೆಮಾರು ಪಡೆಯಬೇಕಾದ ಪ್ರೇರಣೆ ಬಹಳಷ್ಟು ಇದೆ. ಬಿಹಾರದ ಚಂದ್ವಾ ಗ್ರಾಮದ ತಳು ಸಮುದಾಯದಲ್ಲಿ ಹುಟ್ಟಿದ ಜಗಜೀವನ್ ರಾಮ್ ಅವರು ಈ ರಾಷ್ಟ್ರದ ಉಪಪ್ರಧಾನಿ ಪಟ್ಟಕ್ಕೇರಿದ್ದು ಸಣ್ಣ ಮಾತಲ್ಲ. ಪ್ರಾಥಮಿಕ ಶಿಕ್ಷಣವನ್ನು ಹುಟ್ಟೂರು ಚಂದ್ವಾ ಗ್ರಾಮದಲ್ಲಿ ಪೂರೈಸಿದ ರಾಮರಿಗೆ ಕಪಿಲಮುನಿ ತಿವಾರಿ ಎಂಬ ಶಿಕ್ಷಕರು ಪ್ರೀತಿಯಿಂದ ವಿದ್ಯೆಯನ್ನು ಧಾರೆ ಎರೆಯುತ್ತಾರೆ. ತಂದೆ ಶೋಭಿರಾಮ್ ಮನೆಯಲ್ಲಿ ಆಧ್ಯಾತ್ಮಿಕ ವಾತಾವರಣವನ್ನು ಸೃಷ್ಟಿಸಿ ಹುಡುಗನ ಮನಸ್ಸಿನಲ್ಲಿ ವಿಶಿಷ್ಟ ತರಂಗಗಳನ್ನು ಎಬ್ಬಿಸುತ್ತಾರೆ. ಬಾಲ್ಯದಲ್ಲಿಯೇ ತಂದೆ ತೀರಿದ ನಂತರ ಸಂಸಾರದ ಹೊಣೆಯನ್ನು ತಾಯಿ ವಾಸಂತಿದೇವಿ ವಹಿಸಿಕೊಳ್ಳುತ್ತಾರೆ. ಭಜನೆ, ಶ್ಲೋಕಗಳನ್ನು ಹಾಡುತ್ತಾ ರಾಮನಲ್ಲಿ ಆಧ್ಯಾತ್ಮಿಕ ಭಾವನೆಗಳನ್ನು ಚಿಗುರಿಸುತ್ತಾರೆ. ಮುಂದೆ ಕೇಂದ್ರದಲ್ಲಿ ಮಂತ್ರಿಗಳಾದಾಗ ಬಾಬೂಜಿ ತಮ್ಮ ವಾಸದ ಮನೆಯಲ್ಲಿ ತಾಯಿಯ ದೊಡ್ಡ ಮೂರ್ತಿಯನ್ನು ಇಟ್ಟುಕೊಂಡಿರುತ್ತಾರೆ. ಜಾತಿ ವ್ಯವಸ್ಥೆಯ ಕಡು ವಿರೋಧಿಯಾಗಿದ್ದ ಜಗಜೀವನ್ ರಾಮ್ ಅವರು ತಮ್ಮದೇ ಆದ ರೀತಿಯಲ್ಲಿ ಪ್ರತಿರೋಧವನ್ನು ಒಡ್ಡುತ್ತಿದ್ದರು. ಉನ್ನತ ವ್ಯಾಸಂಗವನ್ನು ಮಾಡುವ ಸಂದರ್ಭದಲ್ಲಿ ವಿದ್ಯಾರ್ಥಿ ನಿಲಯದಲ್ಲಿ ನಡೆಯುತ್ತಿದ್ದ ತಾರತಮ್ಯವನ್ನು ವಿರೋಧಿಸಿ ಹಾಸ್ಟೆಲ್ಲನ್ನೇ ಬಿಟ್ಟು ಹೊರನಡೆದರು. ಪಠ್ಯ ವಿಷಯಗಳೊಂದಿಗೆ ಸಾಮಾಜಿಕ ಸಂಗತಿಗಳ ಕುರಿತಾದ ಪುಸ್ತಕ ಓದುವ ಹವ್ಯಾಸವಿದ್ದುದರಿಂದ ಬಾಬೂಜಿ ಸುತ್ತಲಿನ ಬದುಕಿನ ಬಗ್ಗೆ ಸಾಕಷ್ಟು ಅರಿವು ಬೆಳೆಸಿಕೊಂಡರು. ಕಲ್ಕತ್ತಾದಲ್ಲಿ ಕೂಲಿ ಕಾರ್ಮಿಕರ ಬೃಹತ್ ಸಮಾವೇಶ ನಡೆಸಿ ಭವಿಷ್ಯದ ನಾಯಕನಾಗಿ ಗುರುತಿಸಲ್ಪಟ್ಟರು. ಪಾಟ್ನಾದ ಸುಧಾರಿತ ಬಡಾವಣೆಯಲ್ಲಿ ಮನೆ ಮಾಡಿಕೊಂಡಿದ್ದ ಬಾಬೂಜಿಯವರಿಗೆ ನೀರು ಸರಬರಾಜು ನಿಲ್ಲಿಸಲಾಗಿತ್ತಂತೆ. ಇದು ಜಾತಿ ವ್ಯವಸ್ಥೆಯ ಆಳವನ್ನು ಖಂಡಿತಾ ಬಿಂಬಿಸುತ್ತದೆ. ಸ್ವಾತಂತ್ರ್ಯ ಹೋರಾಟ, ಸಮಾಜ ಸೇವೆ, ರಾಜಕೀಯ ಕ್ಷೇತ್ರಗಳಲ್ಲಿ ನಿರಂತರ ದುಡಿದ ಬಾಬೂಜಿಯವರು ಮುಂದೆ ಕೇಂದ್ರ ಮಂತ್ರಿ, ರಾಷ್ಟ್ರದ ಉಪಪ್ರಧಾನಿಯೂ ಆದರು. ಕಾರ್ಮಿಕ ಮಂತ್ರಿ, ರೈಲ್ವೆ ಮಂತ್ರಿ, ರಕ್ಷಣಾ ಮಂತ್ರಿ, ಸಾರಿಗೆ ಸಂಪರ್ಕ ಮಂತ್ರಿಗಳಾಗಿ ಅನೇಕಾನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ ಬಾಬೂಜಿಯವರು ಕೃಷಿ ಮಂತ್ರಿಗಳಾಗಿ ನೀಡಿದ ಸೇವೆಯನ್ನು ಮಾತ್ರ ಬಹಳ ವಿಶಿಷ್ಟವಾಗಿ ಗಮನಿಸಬಹುದಾಗಿದೆ. ಹತ್ತೊಂಬತ್ತು ನೂರ ಅರವತ್ತೇಳರಿಂದ ಎಪ್ಪತ್ತು ಹಾಗೂ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಿಂದ ಎಪ್ಪತ್ತೇಳರ ಎರಡು ಅವಧಿಗೆ ಅವರು ಕೃಷಿ ಮತ್ತು ಆಹಾರ ಖಾತೆಯ ಸಚಿವರಾಗಿ ದುಡಿದಿದ್ದಾರೆ. ಈ ಅವಧಿಗಳಲ್ಲಿ ಭಾರತೀಯ ಕೃಷಿ ಅಸಂಖ್ಯ ಸವಾಲುಗಳ ಸುಳಿಯಲ್ಲಿ ಸಿಕ್ಕಿಹಾಕಿಕೊಂಡಿತ್ತು. ನೂತನ ತಂತ್ರಜ್ಞಾನಗಳ ಅರಿವಿರದಿದ್ದ ಸಣ್ಣ ಮತ್ತು ಅತಿಸಣ್ಣ ರೈತರು ನಿರಂತರ ನಷ್ಟವನ್ನು ಅನುಭವಿಸುತ್ತಿದ್ದರು. ಕರ್ನಾಟಕವೂ ಸೇರಿದಂತೆ ದೇಶದ ಅನೇಕ ರಾಜ್ಯಗಳು ಭೀಕರ ಬರಗಾಲವನ್ನು ಎದುರಿಸುತ್ತಿದ್ದವು. ಇಂಥ ಕ್ಲಿಷ್ಟಕರ ಸನ್ನಿವೇಶದಲ್ಲಿ ಬಾಬು ಜಗಜೀವನ್ ರಾಮ್ ಅವರು ಮುತುವರ್ಜಿ ವಹಿಸಿ ಹೊಸ ಹೊಸ ಯೋಜನೆಗಳನ್ನು ರೂಪಿಸಿದರು. ಅಧಿಕ ಇಳುವರಿ ತಳಿಯ ಬೀಜ, ರಸಗೊಬ್ಬರ, ಪರಿಕರ ಉಪಕರಣಗಳು, ನೀರಾವರಿ ಸೌಲಭ್ಯಗಳು ಗ್ರಾಮೀಣ ಪ್ರದೇಶದಲ್ಲಿ ದೊರೆಯುವಂತೆ ಮಾಡಿದರು. ಬ್ಯಾಂಕ್ ಸಾಲ ಸೌಲಭ್ಯ, ಸಹಾಯಧನ, ಆಧುನಿಕ ತಂತ್ರಜ್ಞಾನಗಳನ್ನು ರೈತರ ಮನೆ ಬಾಗಿಲಿಗೆ ತಲುಪಿಸಿದರು. ಭೂ ಸುಧಾರಣಾ ಕಾಯ್ದೆಯನುಸಾರ ಭೂರಹಿತ ಶ್ರಮಿಕರಿಗೆ ಜಮೀನನ್ನು ಹಂಚುವ ಕೆಲಸಕ್ಕೆ ಒತ್ತು ನೀಡಿದರು. ಕೃಷಿ ಸಂಶೋಧನಾ ಕ್ಷೇತ್ರದ ಕಡೆಗೆ ಕೂಡ ಲಕ್ಷ್ಯವಹಿಸಿ ಹೊಸ ಹೊಸ ತಂತ್ರಜ್ಞಾನಗಳು ಬೆಳಕಿಗೆ ಬರುವಂತೆ ಮಾಡಿದರು. ಅತ್ಯಂತ ಕೆಳಸ್ತರದಿಂದ ಬಂದು ಸ್ವಾಭಿಮಾನದ ಜೀವನ ಬದುಕಿದ ಬಾಬು ಜಗಜೀವನ್ ರಾಮ್ ಅವರು ಒಬ್ಬ ನಿಜವಾದ ಪ್ರಜಾಪ್ರಭುತ್ವವಾದಿಯಾಗಿದ್ದರು. ಸ್ವತಃ ಶೋಷಿತ ಜನಾಂಗದ ನೋವುಗಳನ್ನು ಅನುಭವಿಸಿದ್ದ ಅವರು ರೈತ ಸಮುದಾಯದ ಕಷ್ಟ ಕಾರ್ಪಣ್ಯಗಳನ್ನು ಅರಿಯಬಲ್ಲವರಾಗಿದ್ದರು. ಕೃಷಿ ಅಭಿವೃದ್ಧಿಯ ದಾರಿಯ ದುರ್ಗಮತೆಯ ಪರಿಚಯ ಅವರಿಗಿತ್ತು. ಅದಕ್ಕೆ ಆಧುನಿಕತೆಯ ಸ್ಪರ್ಶವನ್ನು ನೀಡಿ ರೈತರ ಬವಣೆಯನ್ನು ಕಡಿಮೆ ಮಾಡಲು ಪ್ರಯತ್ನಿಸಿದರು. ಬ್ರಿಟಿಷ್ ಸೈನ್ಯ ಪಡೆಯನ್ನು ತ್ಯಜಿಸಿದ ಮೇಲೆ ಅವರ ತಂದೆ ಕೃಷಿಯಲ್ಲಿ ತೊಡಗಿದ್ದರಿಂದ ಆ ಕ್ಷೇತ್ರದ ತವಕತಲ್ಲಣಗಳು ಬಾಬು ಜಗಜೀವನ್ ರಾಮ್ ಅವರ ಗಮನಕ್ಕೆ ಬಂದಿರಲೇಬೇಕು. ವೈಯಕ್ತಿಕ ಅನುಭವ ಮತ್ತು ಸಾರ್ವಜನಿಕ ಬದುಕಿನ ಅನುಭವಗಳೆರಡರ ಗಟ್ಟಿತನದಿಂದ ಬಾಬೂಜಿಯವರು ಕೃಷಿ ಕ್ಷೇತ್ರದಲ್ಲಿ ಮಹತ್ವದ ಬದಲಾವಣೆಗಳನ್ನು ತಂದರು. ಆ ಕಾರಣಕ್ಕಾಗಿ ಕೃತಜ್ಞ ಸಮಾಜ ಅವರನ್ನು ಹಸಿರು ಕ್ರಾಂತಿಯ ಹರಿಕಾರ ಎಂದು ಕೊಂಡಾಡಿದೆ. ಅವರು ಕೈಗೊಂಡ ಸುಧಾರಣಾ ಕ್ರಮಗಳಿಂದ ತೀವ್ರ ಬರಗಾಲದ ಸಂದರ್ಭದಲ್ಲಿಯೂ ಕೃಷಿ ಕ್ಷೇತ್ರ ಸುಸ್ಥಿರವಾಗಿ ಉಳಿಯಲು ಸಾಧ್ಯವಾಯಿತು. ಹಸಿವಿನಿಂದ ಬಳಲುತ್ತಿದ್ದ ದೇಶವು ಆಹಾರೋತ್ಪಾದನೆಯಲ್ಲಿ ಗಣನೀಯ ಪ್ರಗತಿ ಸಾಧಿಸಿ ಆಹಾರ ಧಾನ್ಯಗಳನ್ನು ವಿದೇಶಕ್ಕೆ ರಫ್ತು ಮಾಡುವಂತಾಯಿತು. ಕೃಷಿ ವಿಜ್ಞಾನಿಗಳಾದ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಅವರ ಪರಿಕಲ್ಪನೆಯಂತೆ ದೇಶ ಕೃಷಿ ಉತ್ಪನ್ನಗಳಲ್ಲಿ ಸ್ವಾವಲಂಬಿಯಾಗಲು ಸಾಧ್ಯವಾಯಿತು.